ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಶಿರಸಿ ನಗರದ ಕೋಟೆಕೆರೆಯಲ್ಲಿ ಮಹಿಳೆಯ ಶವ ಪತ್ತೆಯಾಗಿದ್ದು, ಈ ಮಹಿಳೆ ಮಾನಸಿಕ ಅಸ್ವಸ್ಥೆ ಎಂದು ತಿಳಿದು ಬಂದಿದೆ. ನಗರದ ತುಂಬಾ ಈ ಹಿಂದೆ ಅಲೆದಾಡುತ್ತಿದ್ದು, ಸಿರಿಸಿ ಆಗಿದ್ದಾಳೆಂದು ತಿಳಿದು ಬಂದಿದೆ. ಮದುವೆಯಾಗಿ ಯಲ್ಲಾಪುರದಲ್ಲಿ ಈ ಹಿಂದೆ ವಾಸಿಸುತ್ತಿದ್ದಳು. ಹಾಲಿ ನಗರದ ಕೆನರಾ ಗಲ್ಲಿಯಲ್ಲಿ ವಾಸಿಸುತ್ತಿದ್ದು, ಯಾಸಿನ್ ಹೆಸರಿನ ಮಹಿಳೆ ಎಂದು ಗುರುತಿಸಲಾಗಿದೆ. ಹೊಸ ಮಾರುಕಟ್ಟೆ ಠಾಣೆಯ ಪಿಎಸ್ಐ ಬಸವರಾಜ್ ಕನಶೆಟ್ಟಿ ಸ್ಥಳದಲ್ಲಿದ್ದು ಕ್ರಮ ಕೈಗೊಂಡಿದ್ದಾರೆ.
ಸೇಮ್.
ಶ್ರೀ ಸದ್ಗುರು ನಿತ್ಯಾನಂದ ಸೇವಾ ಸಮಿತಿ, ಶ್ರೀ ನಿತ್ಯಾನಂದ ಮಠ ಸಿರ್ಸಿ. ಭಗವಾನ್ ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ನವರಾತ್ರಿ ಉತ್ಸವ ದಿನಾಂಕ 22/9/2025 ಸೋಮವಾರ ಘಟಸ್ಥಾಪನೆಯಿಂದ 2/10/2025 ವಿಜಯದಶಮಿಯವರೆಗೆ ಅಶ್ವಿನ ಶುಕ್ಲ ಪ್ರತಿಪದೆ ಸೋಮವಾರದಿಂದ ಪ್ರಾರಂಭವಾಗುವುದು. ಪ್ರತಿದಿನ ಬೆಳಗ್ಗೆ 8:30ರಿಂದ 11:30ರವರೆಗೆ ಸಪ್ತಸತಿ ಪಾರಾಯಣ ಸಂಕಲ್ಪ, ಉಡಿ ಸೇವೆ ಪ್ರತಿ ದಿವಸ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ನಡೆಯುವುದು. ದುರ್ಗಾಷ್ಟಮಿಯ ದಿನಾಂಕ 30/9/2025 ಮಂಗಳವಾರ ಮಠದ ವತಿಯಿಂದ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ಉಡಿ ಸೇವೆ ನಡೆಯಲಿದೆ. ಮಹಾಪೂಜೆಯು ದಿನಾಂಕ 2/10/2025 ಗುರುವಾರ ಮಧ್ಯಾಹ್ನ 12:30ಕ್ಕೆ ನಡೆಯಲಿದ್ದು, ಮಧ್ಯಾಹ್ನ 1:30ರಿಂದ ತೀರ್ಥ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯುವುದು. ಸಪ್ತಸತಿ ಪಾರಾಯಣದ ಸೇವಾ ಶುಲ್ಕವನ್ನು 250 ಹಾಗೂ ಚಂಡಿ ಹವನಕ್ಕೆ 150 ರೂಪಾಯಿ ಇರಲಿದ್ದು, ಹವನ ಸಂಕಲ್ಪಕ್ಕೆ ಇಚ್ಛಾನುಸಾರ ಸೇವೆ ಸಲ್ಲಿಸುವವರು ಸೇವಾ ಕೌಂಟರ್ನಲ್ಲಿ ವಿಚಾರಿಸಬೇಕಾಗಿ ವಿನಂತಿಸಲಾಗಿದೆ. ವಿಜಯದಶಮಿಯಂದು ಪಾರಾಯಣದ ಪ್ರಸಾದವನ್ನು ಕೊಡಲಾಗುವುದು. ಶ್ರೀ ಸದ್ಗುರು ನಿತ್ಯಾನಂದ ಮಠ ಸಿರಸಿಯಲ್ಲಿ ನಡೆಯುವ ದಸರಾ ಉತ್ಸವದ ಕಾರ್ಯಕ್ರಮದಲ್ಲಿ ಮಠಕ್ಕೆ ಆಗಮಿಸಿ ಶ್ರೀ ದುರ್ಗಾದೇವಿಯ ಹಾಗೂ ಶ್ರೀ ಸದ್ಗುರು ನಿತ್ಯಾನಂದ ಮಠ ಮತ್ತು ಶ್ರೀ ಸದ್ಗುರು ಮಹಾಬಲಾನಂದರ ದರ್ಶನ ಪಡೆದು ಸೇವೆ ಸಲ್ಲಿಸಿ ಶ್ರೀದೇವಿ ಹಾಗೂ ಶ್ರೀ ಸದ್ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಅಧ್ಯಕ್ಷರಾದ ಶ್ರೀ ವಿಷ್ಣು ಹರಿಕಾಂತ್ ಅವರು ವಿನಂತಿಸಿದ್ದಾರೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ, life time service, free free free.
Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
2025ನೇ ಸಾಲಿನ ಕರ್ನಾಟಕ ಭೂ ಕಂದಾಯ ವಿಧೇಯಕಗಳ ಪರಿಶೀಲನಾ ಸಮಿತಿಯ ಸದಸ್ಯರಾಗಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಆಯ್ಕೆಯಾಗಿದ್ದಾರೆ. ಶ್ರೀ ಸದ್ಗುರು ನಿತ್ಯಾನಂದ ಸೇವಾ ಸಮಿತಿ, ಶ್ರೀ ನಿತ್ಯಾನಂದ ಮಠ ಸಿರ್ಸಿ. ಭಗವಾನ್ ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ನವರಾತ್ರಿ ಉತ್ಸವ ದಿನಾಂಕ 22/9/2025 ಸೋಮವಾರ ಘಟಸ್ಥಾಪನೆಯಿಂದ 2/10/2025 ವಿಜಯದಶಮಿಯವರೆಗೆ ಅಶ್ವಿನ ಶುಕ್ಲ ಪ್ರತಿಪದೆ ಸೋಮವಾರದಿಂದ ಪ್ರಾರಂಭವಾಗುವುದು. ಪ್ರತಿದಿನ ಬೆಳಗ್ಗೆ 8:30ರಿಂದ 11:30ರವರೆಗೆ ಸಪ್ತಶತಿ ಪಾರಾಯಣ ಸಂಕಲ್ಪ, ಉಡಿ ಸೇವೆ ಪ್ರತಿ ದಿವಸ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ನಡೆಯುವುದು. ದುರ್ಗಾಷ್ಟಮಿಯ ದಿನಾಂಕ 30/9/2025 ಮಂಗಳವಾರ ಮಠದ ವತಿಯಿಂದ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ಉಡಿ ಸೇವೆ ನಡೆಯಲಿದೆ. ಮಹಾಪೂಜೆಯು ದಿನಾಂಕ 2/10/2025 ಗುರುವಾರ ಮಧ್ಯಾಹ್ನ 12:30ಕ್ಕೆ ನಡೆಯಲಿದ್ದು, ಮಧ್ಯಾಹ್ನ 1:30ರಿಂದ ತೀರ್ಥ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯುವುದು. ಸಪ್ತಸತಿ ಪಾರಾಯಣದ ಸೇವಾ ಶುಲ್ಕವನ್ನು 250 ಹಾಗೂ ಚಂಡಿ ಹವನಕ್ಕೆ 150 ರೂಪಾಯಿ ಇರಲಿದ್ದು, ಹವನ ಸಂಕಲ್ಪಕ್ಕೆ ಇಚ್ಛಾನುಸಾರ ಸೇವೆ ಸಲ್ಲಿಸುವವರು ಸೇವಾ ಕೌಂಟರ್ನಲ್ಲಿ ವಿಚಾರಿಸಬೇಕಾಗಿ ವಿನಂತಿಸಲಾಗಿದೆ. ವಿಜಯದಶಮಿಯಂದು ಪಾರಾಯಣದ ಪ್ರಸಾದವನ್ನು ಕೊಡಲಾಗುವುದು. ಶ್ರೀ ಸದ್ಗುರು ನಿತ್ಯಾನಂದ ಮಠ ಸಿರಸಿಯಲ್ಲಿ ನಡೆಯುವ ದಸರಾ ಉತ್ಸವದ ಕಾರ್ಯಕ್ರಮದಲ್ಲಿ ಮಠಕ್ಕೆ ಆಗಮಿಸಿ ಶ್ರೀ ದುರ್ಗಾದೇವಿಯ ಹಾಗೂ ಶ್ರೀ ಸದ್ಗುರು ನಿತ್ಯಾನಂದ ಮಠ ಮತ್ತು ಶ್ರೀ ಸದ್ಗುರು ಮಹಾಬಲಾನಂದರ ದರ್ಶನ ಪಡೆದು ಸೇವೆ ಸಲ್ಲಿಸಿ ಶ್ರೀದೇವಿ ಹಾಗೂ ಶ್ರೀ ಸದ್ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಅಧ್ಯಕ್ಷರಾದ ಶ್ರೀ ವಿಷ್ಣು ಹರಿಕಾಂತ್ ಅವರು ವಿನಂತಿಸಿದ್ದಾರೆ. ಜಿಲ್ಲೆಯ 73,206 ಅರ್ಜಿ ತಿರಸ್ಕರಿಸಿ ಕೇಂದ್ರಕ್ಕೆ ವರದಿ ನೀಡಿದಂತೆ ರಾಜ್ಯಾದ್ಯಂತ ಅರಣ್ಯವಾಸಿಗಳಿಂದ ಆಕ್ಷೇಪಣಾ ಮನವಿಗೆ ಚಾಲನೆ ನೀಡಲಾಗಿದೆ. ರಾಜ್ಯ ಮುಖ್ಯ ಕಾರ್ಯದರ್ಶಿ ಹಾಗೂ ಅಧ್ಯಕ್ಷರು ಹಾಗೂ ರಾಜ್ಯ ಮಟ್ಟದ ಅರಣ್ಯ ಹಕ್ಕು ಉಸ್ತುವಾರಿ ಸಮಿತಿಗೆ ಕಾನೂನಾತ್ಮಕ ಆಕ್ಷೇಪಣಾ ಪತ್ರದ ಮೇಲ್ಮನವಿ ಸಲ್ಲಿಸುವ ಅಭಿಯಾನಕ್ಕೆ ಸಿರಸಿಯಲ್ಲಿ ಅಕ್ಟೋಬರ್ 4ರಂದು ಚಾಲನೆ ನೀಡಲಾಗುವುದು ಎಂದು ರಾಜ್ಯ ಅರಣ್ಯ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.